ಹಾಯ್ ಫ್ರೆಂಡ್ಸ್, ಇವತ್ತೊಂದು ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಸ್ವಾಮಿ ನಿಷ್ಠೆಗೆ ಹೆಸರಾದ ನಾಯಿಗೆ ಇಲ್ಲಿ ಪೂಜನೀಯ ಸ್ಥಾನ. ಹೌದು ಫ್ರೆಂಡ್ಸ್, ಕರ್ನಾಟಕ ಹಾಗೂ ಕೇರಳ ರಾಜ್ಯವನ್ನ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿ ಪರಶಿನ ಕಡವು ಮುತ್ತಪ್ಪ ದೇವಸ್ಥಾನ ಕಂಡುಬರುತ್ತೆ. ಒಲಪಟ್ಟಣಂ ನದಿಯ ತೀರದಲ್ಲಿ ಸುಂದರ ಪರಿಸರದ ಮಧ್ಯೆ ನಿರ್ಮಾಣಗೊಂಡಿರುವ ಈ ದೇವಾಲಯಕ್ಕೆ ಶತಮಾನಗಳ ಇತಿಹಾಸವಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ಈ ದೇವಸ್ಥಾನಕ್ಕೂ ಒಂದು ಪುರಾಣದ ಕಥೆ ಇದೆ. ಹಾಗಾದರೆ ಫ್ರೆಂಡ್ಸ್, ಏನು ಅಂತ ನೋಡೋಣ ಬನ್ನಿ. ಹಿಂದೆ ಈ ಭಾಗದ ಅಯ್ಯಂಕರ್ ವಂಶದ ನಂಬುದರಿ ಬ್ರಾಹ್ಮಣ ದಂಪತಿಗಳಿಗೆ ಪುತ್ರ ಸಂತಾನವಿಲ್ಲದ ಕಾರಣ ಪುತ್ರ ಸಂತಾನಕ್ಕಾಗಿ ದೇವರಿಗೆ ಹಲವು ಹರಕೆಗಳನ್ನು ಹೊತ್ತುಕೊಂಡಿದ್ದರಂತೆ. ಅವರ ಹರಕೆಗಳ ಫಲವಾಗಿ ನದಿ ತೀರದ ತಿರುನೆಟ್ಟ ಕಲ್ಲು ಎಂಬಲ್ಲಿ ಗಂಡು ಮಗುವೊಂದು ಅನಾಥವಾಗಿ ಕಂಡುಬಂತು. ಅದನ್ನೇ ತನ್ನ ವಂಶದ ಕುಡಿಯನ್ನಾಗಿ ದಂಪತಿಗಳು ಸ್ವೀಕರಿಸಿದ್ದರು. ದೊಡ್ಡವನಾದಂತೆ ಈ ಮಗು ಎಲ್ಲ ಜಾತಿಯವರೊಂದಿಗೂ ಸೇರಿಕೊಂಡು ಬೇಟೆಯಲ್ಲೇ ತೊಡಗಿಕೊಳ್ಳಲು ಆರಂಭಿಸಿದನಂತೆ. ಕಾಡಿಗೆ ತೆರಳಿ ಅಲ್ಲಿನ ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡಿ ಅದನ್ನು ಅಯ್ಯಂಕರ್ ಅರಮನೆಗೆ ತಂದು ಬೇಯಿಸಿ ತಿನ್ನುತ್ತಿದ್ದನಂತೆ. ಇದರಿಂದ ರೋಸಿ ಆತನ ತಾಯಿ ಆತನನ್ನು ದಂಡಿಸಿದ ಸಂದರ್ಭ ಪರಶಿವನು ಬೇಟೆಗಾರನ ರೂಪದಲ್ಲಿ ಅಲ್ಲಿ ಪ್ರತ್ಯಕ್ಷನಾದನು. ಮಗನ ನಿಜರೂಪವನ್ನು ತಿಳಿದ ತಾಯಿಯು ಪ್ರಾರ್ಥಿಸಿದ ಹಿನ್ನೆಲೆಯಲ್ಲಿ ಇದೇ ನದಿ ತೀರದಲ್ಲಿ ನೆಲೆಸುವ ಭರವಸೆಯನ್ನ ನೀಡಿದನು ಹಾಗೂ ಮುತ್ತಪ್ಪ ಎನ್ನುವ ಹೆಸರಿನಲ್ಲಿ ಇಲ್ಲಿ ನೆಲೆಯಾದನು ಎನ್ನುವ ಪುರಾಣ ಕಥೆ ಹೇಳುತ್ತದೆ. ಬೇಟೆ ಪ್ರಿಯನಾದ ಮುತ್ತಪ್ಪನನ್ನು ಆರಾಧಿಸುವ ಪರಶಿನ ಕಡವಿಯಲ್ಲಿ ಶ್ವಾನಗಳಿಗೂ ಪೂಜಾ ಸ್ಥಾನವಿದೆ. ಮುತ್ತಪ್ಪ ದೈವಕ್ಕೆ ಅರ್ಪಿಸುವ ನೈವೇದ್ಯದ ಮೊದಲಿನ ಭಾಗವನ್ನು ಇಲ್ಲಿ ಇವುಗಳಿಗೆ ಅಂದರೆ ನಾಯಿಗಳಿಗೆ ನೀಡಲಾಗುತ್ತದೆ. ಅಲ್ಲದೆ ಶ್ವಾನವನ್ನ ಇಲ್ಲಿ ಆರಾಧಿಸಲಾಗುತ್ತಿದ್ದು, ಇಲ್ಲಿಗೆ ಆಗಮಿಸುವ ಭಕ್ತರಿಗೆ ಮಧು ಮಾಂಸದ ಪ್ರಸಾದವನ್ನ ನೀಡಲಾಗುತ್ತಿರುವುದೂ ಇಲ್ಲಿನ ವಿಶೇಷವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಮುತ್ತಪ್ಪ ದೇವಸ್ಥಾನದ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು. ಹಾಗೆ ಶ್ವಾನಗಳು ಅಂದರೆ ನಾಯಿಗಳಿಗೂ ಒಂದು ವಿಶೇಷ ದೈವಸ್ಥಾನ ಇದೆ ಅನ್ನುವುದಕ್ಕೆ ಈ ದೇವಸ್ಥಾನ ಕೂಡ ಸಾಕ್ಷಿ ಅಂತಾನೆ ಹೇಳಬಹುದು. ಹಾಗಾದರೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನೂ ಇಂತಹ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.